ಏನ್ ನಿಂಗಮ್ಮನರು ಊಟ ಆತಿ? ಅಲ್ಲೇ ಆರಾಮ ಕೂಕಂಡ ಇದ್ರ? ಏ ಬಾರೆ ತಾಯಿ, ಒಂದ್ ಏರ್ ಮುಸ್ರಿ ಕೊಯ್ದ್ಲು, ಮುಸ್ರೆ ಕಸ ಎಲ್ಲ ಮಾಡಿ ಅಚ್ಕಟ್ಟ ಕಸ ಸೆಳೆದು ಈಗ ಕುಕ್ಕಂಡಿ. ಈಗ ನಾನು ನಂಗೆ ಎಲ್ಗನ ಹೋಗನ್ ಲೋಸ್ ಮಕ್ಕಳ ಮಂತಕ್ಕಂತ ಕುಕ್ಕಂಡಿ, ನೀನೇ ಬಂದೆ ಬಾ, ಕುಕ್ಕ ಬಾ. ಎಲ್ಲ ಬಿಟ್ಟಿದ್ ಬಿಟ್ಟಂಗೆ ಹೋಗ್ಬಿಡ್ತಾಳೆ, ಎಲ್ಲ ಮಾಡ್ಕೋಬೇಕಲ್ಲೇ ನೀನು. ಮುಸ್ರೆ ಕಸ ಎಲ್ಲ ಮಾಡ್ಕೋಬೇಕು. ಹ್ಞೂ ನಮ್ಮ ಸಾಕಮ್ಮ, ಮಾಡ್ಲಿಲ್ಲ ಅಂದ್ರೆ ಮೂಗು ಮುಷ್ಣಿ ತಿರುತ್ತಾಳೆ. ಬಂದ ಪಾತ್ರೆ ಸಾಮಾನೆಲ್ಲ ಮಾತಾಡ್ತಾ ಮನ್ಯಾಗಳವು. ದಡ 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 ಎತ್ತಾಕ್ತಾಳೆ. ಕಸ ಹೊಡ್ದಿಲ್ಲ, ಮುಸ್ರೆ ತೊಳೆದಿಲ್ಲ ಅಂತಾಳೆ. ಅದಕ್ಕೆ ಒತ್ತು ಬಟ್ಟೆ ಎಲ್ಲ ತೊಳೆದಿಕ್ಕಿ ಈಗೆಲ್ಲ ಡ್ರಮ್ಮಿನೆಲ್ಲ ಮುಚ್ಚಿ ಅಚ್ಚುಕಟ್ಟಾಗಿ ಎಲ್ಲನ ಸಕ್ಕಡ ಮಾಡಿ ಕೂಕಂಡೈನಿ. ಬಾ, ತಣ್ಣಗೈತೆ ಅಂತ ಸೆನಕ್ಕೆ ಕುಕ ಬಾ. ಹ್ಞೂ, ಮಕ್ಕ ಇವ್ರದಪ್ಪ ಮಾಡ್ಕೊಂತಾರೆ. ಈಗಿನ ಸೊಸೆಯರು. ಮೊದ್ಲು ನಾವು ನಮ್ಮ ಅತ್ತೆ ರಾತು ಮಾಡ್ಲಿಲ್ಲ ಅಂದ್ರು ತಾರಾಡ್ಕೊಂಡು ಮಾಡ್ತಿದ್ವಿ. ಈಗ ಪುಕ್ಸಟೆ ಮುದ್ದೆ ತಿಂದು ಕುಕ್ಕರಿಸ್ಕೊಂತಾರೆ, ಮನೆಯಾಗೆ ಬಾಳು ಬದುಕು ಮಾಡಲ್ಲ ಅಂತಾರೆ. ಮೊದ್ಲು ನಾವು ನಮ್ಮ ಅತ್ತೆರ್ ಬೋಲಿ ಎದ್ರಿಕೆಂಬ್ತಿದ್ವಿ, ಈಗ ನಾರು ಎದ್ರಿಕೆಂಬಲ್ಲ ಅಲ್ಲೇನೆ ನಿಂಗಮ್ಮ? ಏ ಈಗ್ಲಾರ ಎಲ್ಲಿ ಎದ್ರಿಕೆಂಬ್ತಾರ ರಾಮ ರಾಮ, ಏನಿಲ್ಲ, ಸೊಂಬೆ ತಣ್ಣ ಮಕ್ಕೆ ಕೊಡ್ತಾಳೆ ನನ್ ಸೊಸಿ. ಅಯ್ಯಯ್ಯ, ಮಾತಾಡಿರ್ ಸಾಕು, ನಿನಗೆ ಕಡಿತೈತೆ ನಿನ್ ಕುಕ್ಕರಿಸ್ಕೊಂಡು ಅಂತಾಳೆ. ಒಂದಿನ ಮುಸ್ರೆ ತೊಳೆಲಿಲ್ಲ, ಒಂದಿನ ಕಸ ಎಳಿಲಿಲ್ಲ ಅಂದ್ರೆ ನೋಡ್ಬೇಕು ಅವಳನ್ನ. ಅದ್ ಕಂಡು ನಾನು ನೆಳಕ್ ಇಕ್ಕೊಂಡು ಹಿಂಗ್ ಮೆಲ್ಲ ಕುಕ್ಕೊಂಡು ತೊಳೆದು ಇಕ್ತೀನಿ ಅವಳ ಏನಪ್ಪ ಅಂತ. ಉಂಟೇನಿ, ಏನ್ ಸರ್ ಮಾಡಿದ್ರಿ? ಏ ನಮ್ಮ ಮನ್ಯಾಗ ಅದ್ಯಾತ ಉದ್ದನ್ ಬದ್ನೆಕಾಯಿ ಯಾಕೆ ಮಾಡ್ತಾರಂತಲ್ಲ, ಅದ್ಯಾತ ವಾಂಗಿ ಬಾತ ಯಾತ ಮಾಡಿದ್ಲಮ್ಮ. ಅವತ್ತ ಉದ್ದನಂತ ಬದ್ನೆಕಾಯಿ ಹಾಕಿ. ನಿಮ್ಮ ಮನ್ಯಾಗ ಯಾತ್ ಮಾಡಿದ್ರಿ? ಏ ನಮ್ಮ ಮನ್ಯಾಗ ಆತ ಪುಗ್ಳೆಗಳು ಒಗ್ಗರಣೆ ಅಂತಿ. ತೆಗಿ, ತುಂಬಾ ಸರ್ ಬರಲ್ಲಮ್ಮ, ಅನ್ನ ಮುದ್ದೆ ಸಾರು ಮಾಡಿಕ್ಕಿರೇ ಹೊಟ್ಟೆ ತುಂಬಾ ಉಣ್ತೀವಿ ಕಣೆ ಸಾಕಮ್ಮ. ಇದು ಯಾತಾತ ಪುಗ್ಳೆಗಳು ಒಗ್ಗರಣೆ ಅಂತ ಯಾತ್ರವ ಪಟ್ನ ತೋರಿಸ್ತಾಳೆ, 10 ರೂಪಾಯಿ ಕೊಟ್ಟೆ ಅಲ್ಡ ಹುಂಚ ಹುಳಿ ಕಾಯ್ದ್ರೆ ಅದ್ರ ಕೊಯ್ದು ಒಂದಿಟ್ಟು ಯಾತ ಪುಗ್ಳೆಗಳು ಒಗ್ಗರಣೆ ಅಂತ ಮಾಡ್ತಾಳೆ ಕಣೆ. ಬರೀ ಅದನ್ನ ಮಾಡದೆ, ಬರೀ ಅದನ್ನ ಮಾಡದೆ. ರಪ್ಪನಾಗುತ್ತೆ ಅಂತ ಒಂದಿಟ್ಟು ಅನ್ನ ಮಾಡ್ತಾಳೆ. ಅನ್ನ ಮಾಡಿ ಅದನ್ನ ಅದ್ ಮಾಡಿ ಕೋಬಿಡ್ತಾಳೆ. ತಿಂಬಾಕ್ ಸರ್ ಬರಲ್ಲ ನಮ್ಗೆ ಅವೆಲ್ಲ. ನಮ್ಗೆ ಯಾತನ ಇಟ್ಟು ಅನ್ನ ಮುದ್ದೆ ಸಾರು ಮಾಡಿಕ್ಕಿರಿ, ಮಾಸ್ಕಾಯಿನ ಅರ್ಧ ಅಂಬ್ರ ಬಸ್ಸಾರ ಯಾತನ ಮಾಡಿಕ್ಕಿರಿ, ಹೊಟ್ಟೆ ತುಂಬ ಉಂಡೆ ಸುಮ್ಮ ಕುಕ್ಕಂಡೆ ಒಮ್ಮಂಗಾಗುತ್ತೆ. ತಿಂಬಾಕ್ ಸರ್ ಬರಲ್ಲ, ಏನ್ ಮಾಡೋಣ, ಉಸ್ರು ಬಿಡ್ದಂಗೆ ತಿಂತೀನಿ. ತಿಂಬಾಕ್ ಸರ್ ಬರಲ್ಲ ಕಣೆ ಪುಗ್ಳೆಗಳು ಒಗ್ಗರಣೆನ. ಓ ಇವಳು ಅದ್ಯಾತ ವಾಂಗಿ ಬಾತ್ ಪೌಡ್ರು ಅಂತ ತೋರಿಸಿ ಅವ್ ಯಾತತ್ರ ಉದ್ದನ್ ಬದ್ನೆಕಾಯಿ ಅಂತ ಒಚ್ಚಾಕಿ ವಾಂಗಿ ಬಾತ್ ಅಂತ ಮಾಡಿದ್ಲಮ್. ಯಾತ್ಯಾತ ಮಾಡ್ತಾರ ಕಣೆ ಈಗಿನ ಹೆಂಗಸ್ರು. ಏ ನಾವಿಂಥವೆಲ್ಲ ಕಂಡಿಲ್ಲ ಏನಿಲ್ಲ. ಏ ಅಂಥವೆಲ್ಲ ತಿಂಬಕ್ ಸರ್ ಬರಲ್ಲ ನನ್ಗೇನ. ನಮ್ಗೇನು ಮುದ್ದೆ ಅನ್ನ ಸಾರಿ ಸರಿ ಯಾತನ ಮಾಡಿರ ರೊಟ್ಟಿನ ದಾಸ್ಯನ ಇಂಥ ಮಾಡಿರ್ ತಿನ್ಬೋದಮ್. ಬರೇ ಇದು ಯಾತ ಪುಗಳೋಗ್ರೆ ವಾಂಗಿ ಬಾತು ಬಿಸಿಬೇಳೆ ಬಾತು ಅಂತ ಮಾಡ್ತಾರಮ್ ಬರೀ ಬಾತ್ಗಳ್ನ. ನಮ್ಗೆ ಅವೆಲ್ಲ ಸರ್ ಬರಲ್ಲಮ್ಮ. ಹ್ಞೂ, ಎಲ್ಲದಕ್ಕೂ ಪಟ್ನ ಇವಾಗ, ಎಲ್ಲದಕ್ಕೂ ಪಟ್ನ. 10-10 ರೂಪಾಯಿ ಕೊಟ್ಟು ತರೋದು ಮಾಡೋದು, 10-10 ರೂಪಾಯಿ ಕೊಟ್ಟು ತರೋದು ಮಾಡೋದು. ನಾವಿಂಥವೆಲ್ಲ ಪಟ್ನ ಪಟ್ನ ಹಾಕಿ ಎಂದೂ ಮಾಡಿರ್ಲಿಲ್ಲ. ನಾವೊಂದು ಅರಸಿನ ಪುಡಿ ಪಟ್ಟ ಉಪ್ಪಿ ಪಟ್ನ ತೋರಕ್ಕೇನೆ, ಏ ಅವಕ್ಕೆ ದುಡ್ಡು ಇಕ್ಬೇಕಲ್ಲಪ್ಪ ಮಂಗಾಗದ್ ನಮಗೆ. ಇವು ಆಗ್ಲಲ್ಲ ಹೋಗಲ್ಲ ಪಾಪ, ನಿಮ್ಮ ಅಪ್ಪ ಇಂತ 20 ರೂಪಾಯಿ ಇಸ್ಕೊಂಡು ಪುಳಿಯೋಗರೆ ಪಟ್ನೆ ತಾಂಬ ಅಂತಾಳೆ. ಪುಳಿಯೋಗರೆ ಪಟ್ನ ಅವು ಬೋತವಂತಿ, ಅವನ್ನ ತಂದು ಅದ್ರಕ್ಕೆ ಹಾಕದೆ ಅಂತೆ, ಅದಕ್ಕೆಲ್ಲ ಮಾಡಿರ್ತಾರಂತಲ್ಲ ಅವ್ರ ಆಲೇನೆ ಎಲ್ಲ ಹಾಕಿ ಈ ಹೆಂಗಸ್ರಿಗೆ ಸುಲಭನಾಗ ಎಲ್ಲ ಮಾಡಿ ಪಟ್ನಗಳು ಮಾಡಿರ್ತಾರೆ. ಆ ಪುಳಿಯೋಗರೆಕ್ಕೆ ಎಲ್ಲ ಹಾಕಿರ್ತಾರಂತೆ. ಒಂದಿಟ ಹುಂಚ ಹುಳಿ ಒಯ್ದು ಒಣಮೆಣ್ಸಿಕಾಯಿ ಮುರ್ದಾಕದೆ ಅಂತೆ ನೋಡಮ್ಮ. ಇಂಥ ಮಾಡೋದ್ ಕಲ್ತ ಸುಲಭನಾಗ ಈಗ.
ಏನ್ ನಿಂಗಮ್ಮನಾರು ಸಾಕಮ್ಮನಾರು ಅಲ್ಲೇ ಮಾತಾಡ್ತಾ ಕೂತ್ಕೊಂಡ ಇದ್ರ ಮಾತಿ ಗೊತ್ತು ಬಟ್ಟೆನ. ಉಂಡ್ರಾಲೇ? ಹ್ಞೂ, ಉಂಡ್ವಮ್ಮ. ಬಾರಿ, ಈಗ ಯಾತ್ರ ಉಣ್ತೀಯ? ಉಂಡಿದ್ ನಿಧಾನಾಗಲ್ಲ ಏನಿಲ್ಲ ಲಸ್ಮಕ್ಕ. ಯಾತ ಪುಗುಳೆಗಳು ಒಗ್ಗರಣೆ ಅಂತ ಮಾಡಿದ್ರಮ್ಮ ನಮ್ಮ ಮನೆಯಾಗೆ, ತಿಂಬಕ್ ಸರ್ ಬರಲ್ ಕಾಣಿ. ಏನ್ ಸರ್ ಮಾಡಿದ್ಯಾ ನೀನು? ನಾನು ಹಸಿ ಅಲಸಿಂದ ಕಾಳ್ದ ಕಿವ್ಸಿ ಸಾರ್ ಮಾಡಿದ್ದಿ. ಬೇಕಿ ಬೇಕಿದ್ರೆ ಇಸ್ಕೊಂಬಂದು ಉಣ್ಣು. ಕೊಡಿ. ಒಂದಿಟ ಉಂಬನತ್ತ. ಅಯ್ಯಪ್ಪ, ಅದ್ಯಾತ ನಮ್ಮ ಮನೆ ಪುಗುಳೆಗಳು ಒಗ್ಗರಣೆ ಅಂತ ಮಾಡ್ಯಾರೇ, ಉಂಬಕ್ ಸರ್ ಬರಲ್ ಕಾಣಿ. ಕಿವ್ಸಿ ಸಾರ್ ಕೊಡಿ, ಒಟ್ಟು ತುಂಬ ಉಣ್ತೀನಿ. ಒಂದ್ ತೊಟ್ಟು ಕೊಡಿ ಹುಡುಗಿ. ಆಮೇಲೆ ಅದೇ ಅದನ್ನೇ ಒಂದಿಟ್ಟು ತಿಂದೆ ಏನ್ ಮಾಡೋಣ, ತಿನ್ಲಿಲ್ಲ ಅಂದ್ರೆ ಅದೇ ವಿಧಿ ಇಲ್ಲ ಅಂತ. ಬರೇ ರಪ್ನ ಆಗುತ್ತೆ ಅಂತ ಎರಡು ಪಟ್ನ ತೋರ್ಸೋದು, ಮಾಡಿಕ್ ಹೋಗೋದು. ಬರೇ ಪುಳಿಯೋಗ್ರೆ ವಾರದಾಗ ಮೂರು ಪಟ್ಟು ಅದ್ನೇ ಮಾಡ್ತಾಳ ಕಣೆ ಲಸ್ಮಕ್ಕ, ತಿಂಬಾಕ್ ಸರ್ ಬರಲ್ಲ. ಕಿವ್ಸಿ ಸಾರ ಯಾತನ ಮುದ್ದೆ ಮಾಡಿ ಆ ಹುಡುಗರ್ಗಂತರಿ ಮಾಡ್ಕೊಟ್ರು ಉಣ್ತಾರಮ್ಮ. ನಮ್ಮ ಹುಡುಗಪ್ಪ ಅದು ಹಂಗೆ ಪುಳಿಯೋಗ್ರೆ ಪುಳಿಯೋಗ್ರೆ ಅಂಬುತ್ತಿ ಯಾವಾಗ್ಲೂ. ತಾದು ಪುಳಿಯೋಗ್ರೆ ಅಲ್ಲವು, ಪುಳಿಯೋಗ್ರಿ. ನೀನು ಸರಿಯಾಗಿ ಅವಳು ಪುಳಿಯೋಗ್ರೆ ಅಂತ. ಏ, ನಮ್ ಜೋಳಕ್ ಬರಲ್ಲ ಅದನ್ನ. ತೆಗ್ಯತ್ತ. ಇವಾಗ ಎಲ್ಲ ಹಂಗೆಮ್ಮ. ಜಲ್ದಾಗುತ್ತೆ ಅಂತ ಮಾಡ್ತಾರೆ. ಯಾತ ರಾತ್ರಿ ಸಾರಿತ್ತೇನ, ಅದಕ್ಕೆ ಮಾಡಿ ಪುಳಿಯೋಗ್ರೆ ಗೊಜ್ಜ. ಏ, ಯಾತು ಇಲ್ಲ. ಹೊಲ್ತಕ್ಕೂನು ಅದನ್ನೇ ತಗೊಂಡೋಗ್ಯಾಳ ಅವನ್ಗುನು. ಅವನಿದ್ದಿದ್ದು ಬೈತಾನೆ, ಬೈಸ್ಕೊಂತಾಳೆ, ಸುಮ್ಮನಾಗ್ತಾಳೆ ನೋಡಮ್ಮ. ಹೊಲ್ತಕ್ ಹೋಗಾರ್ಗೆ ಯಾರನ ಮುದ್ದೆ ಅನ್ನ ಸಾರು ತಗೊಂಡೋಗ್ತಾರೆ, ಅನ್ನ ಸಾರನ ತಗೊಂಡೋಗ್ಬೇಕು. ಒಂದು ಮಾಸಿನ ಪಟ್ನ ತೋರಿಸಿ ಹೇಳು. ಪುಳಿಯೋಗ್ರೆ ಗೊಜ್ಜು ಅದನ್ನೆಲ್ಲ ಇಕ್ಕೊಂಡು ಹೊಲ್ಟ್ಲಮ್ಮ ಬುತ್ತೆಕ್ಕಿ. ಅವ್ನು ಗೊಬ್ಬರ ಹಾಕಕ್ಕಂತ ಹೇಳ್ ಕಳ್ಸಿದ್ದ ಗಂಡ, ಹೋದ್ಲು. ಹೊಲ್ ತಕೋಬೇಕಾರೆ ಮುದ್ದೆ ಅನ್ನ ಸಾರು ಮಾಡ್ಕೊಂತಾರೆ. ಮನ್ಯಾಗಿದ್ದಾಗ ಇಂಥವೆಲ್ಲ ಮಾಡ್ತಾರೆ. ಇಂಥ ಮಾಡ್ತಾಳೆ ಲಸ್ಮಕ್ಕ. ಯಾತನ ಹೇಳಿರ್ ಸಾಕು, ದಡ ದಡ ಅಂತ ಪಾತ್ರೆ ಸಾಮಾನೆಲ್ಲನ. ಅದಕ್ಕೆ ನಾನು ಇಲ್ಲೋಡು ಹಿಂಗೆ ಒದ್ಮಿಕೊಂಡಿರ್ತೀನಿ ಬಾಯ. ನಮ್ಮ ಮನೆಯವ ಹಂಗೆ ಬರೇ ವಾಂಗಿ ಬಾತು, ಬಿಸಿಬೇಳೆ ಬಾತು, ಟೊಮಾಟೊ ಬಾತು, ಅಯ್ಯೋ ಬರೇ ಬಾತ್ಗಳೇ ಕಣೆ. ಮೆಂತ್ಯ ಬಾತು ಬರೇ ತಿಂದು ತಿಂದು ಸಾಕಾಗುತ್ತೆ ಕಣೆ ಲಸ್ಮಕ್ಕ ಇಂಥವನ್ನ. ನಿಮ್ಮನೆ ಹುಡುಗರು ಕಾರ್ಮೆಂಟ್ಗೆ ಹೋಗ್ತವೆ, ಮಾಡ್ತಾಳೆ ನೀನ್ ಸ್ವಾಸಿ. ಪುಳಿಯೋಗ್ರೆನ ಅಂತ ತಿಂಬಕ್ ಸರ್ ಬರಲ್ಲ ಹೇಳು. ಅಂದ್ರೆ ಎಂಬಾನ ಅಪ್ರೂಪಕ್ಕೆ ತಿನ್ಬೋದಮ್ಮ. ವಾರದ ಮೂರು ಪಟ ನಾಲ್ಕು ಪಟ ಅಂದ್ರೆ ತಿಂಬಕ್ ಸರ್ ಬರಲ್ಲ. ಅನ್ನ ಮುದ್ದೆ ಸಾರು ಕಿವ್ಸಿ ಸಾರು ಹೆಂಗೈತೆ ಹಂಗೆ ಕೂರ್ವಾಗ ಎಂತ ಚೆನ್ನಾಗೈತೆ ಬಾ, ನೀವು ವಹಿಸ್ಕೊಂಡೋಗಿ ಉಣ್ಣು. ಹಂಗೆ ಹೆಂಗೈತೆ ಹಂಗೆ ಕೊಡ್ತಾಯಿ. ಹೆಂಗಾತ್ ಕಿವ್ಸಿ ಸಾರು ಮಾಡಿದ್ಯಾ? ಉಣ್ತೀನ ತನ್ನಾನು ಕಿವ್ಸಿ ಸಾರು. ಹೊಟ್ಟೆ ತುಂಬ ಉಣ್ತೀನ ಅಂತದಾದ್ರೆ ನಾನು. ನಮ್ಮ ಮನ್ಯಾಗ ನಮ್ಮ ಅಯ್ಯಪ್ಪನು ತಿಂಬಲ್ ಪುಳಿಯೋಗ್ರೇನ್. ಏ, ಮಣ್ಣು ತಿಂದಂಗಾಗುತ್ತೆ, ಇದು ಯಾತ ಮಣ್ಣು ಇದ್ದಂಗೆ ಐತೆ ಅಂಬುತ್ತಿ. ನಮ್ಮ ಅಯ್ಯಪ್ಪನು ತಿಂಬಲ್ಲವು, ನಮ್ಮ ಅಯ್ಯಪ್ಪಗೂ ಸರ್ ಬರಲ್ಲ ಪುಳಿಯೋಗ್ರೆ. ಇನ್ನ ಚಿತ್ರಾನ್ನ ಗೊಜ್ಜು ಮಾಡಿಕ್ಕು, ಇನ್ನ ಉಂಬುತ್ತಿ. ಇದು ಪುಳಿಯೋಗ್ರೆ ಅಂದ್ರೆ ನಮ್ಮ ಅಯ್ಯಪ್ಪಗೂ ಸರ್ ಬರಲ್ಲ. ಏ ಏಳತ್ತ, ಅದ್ರಕ್ಕೆ ಯಾತೆ ತಾಕಿರ್ತಾರೋ ಏನೋ ಅಮ್ಮ. ಪಟ್ನ ಮಾಡಿ ತುಂಬ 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 ತುಂಬಿರ್ತಾರೆ, 10 ರೂಪಾಯಿ ಪಟ್ನ ಅಂತ ಎಲ್ಲ ಹಾಕಿರ್ತಾರಂತೆ. ಏ, ಯಾತು ಅದ್ರಕ್ಕೆ ಹಾಕಂಗಿಲ್ವಂತೆ ಅಂತಾರೆ. ಎಲ್ಲ ಪಟ್ನಗಳು ಬತ್ತಾವ ಕಣೆ ಇವಾಗ. ದುಡ್ಡೊಂದು ಕೊಟ್ರೆ ನಿಂಗಜ್ಜಿ ಎಲ್ಲ ಪಟ್ನ ಬತ್ತವೆ. ಇವ್ಯಾತೆತ್ರವ ಟಮಾಟ ಬಾತು ಪೌಡ್ರು ಬತ್ತವೆ, ಬಿರಿಯಾನಿ ಪೌಡ್ರು ಬತ್ತವೆ, ಪಲಾವ್ ಪೌಡ್ರು ಬತ್ತವೆ. ಎಲ್ಲ ಪೌಡ್ರು ಬತ್ತವೆ ಇವಾಗ. ಏನು ವಾಂಗಿ ಬಾತ್ ಪೌಡ್ರು ಬತ್ತವೆ, ಟಮಾಟ ಬಾತ್ ಪೌಡ್ರು ಬತ್ತವೆ. ಎಲ್ಲಾದ್ರಾಗ ಹಾಕೋದು, ಎಲ್ಲಾದ್ರಾಗ ಇರುತ್ತೆ. ಎಲ್ಲಾದ್ರಾಗ ಇರುತ್ತೆ. ಹಿಂಗೆ ಅದನ್ನ ಹಾಕಿ ತಿರ್ವಾದಿ. ಹಂಗೆ ಇವಾಗ ಎಲ್ಲ ಪೌಡ್ರುಗಳು ಬತ್ತಾವ ಅವನ್ನೆಲ್ಲ ಮಾಡಕ್ಕೆ. ಇವಾಗ ಚಿತ್ರಾನ್ನ ಮಾಡಕ್ಕೂ ಪೌಡ್ರು ಬಂದೈತೆ. ಅದನ್ನ ಚಿತ್ರಾನ್ನ ಗೊಜ್ಜು ಯಾತನು ಹಚ್ಚಂಗಿಲ್ಲ ಏನಿಲ್ಲ. ಎಣ್ಣೆ ಒಯ್ದಿದ್ರೆ ಕಡಲೆ ಬೀಜ ಅದನ್ನೆಲ್ಲ ಹಾಕಿ ಆ ಪೌಡ್ರ್ ಹಾಕಂಗ ಹಂಗ್ ಬಂದೈತಿ. ಎಲ್ಲ ಸುಲಭ ಇವಾಗ. ಏ ತಗಿತಾ, ಯೋಸ್ತಿನ ಇರುತ್ತ ಏನೋ ಪಟ್ನ ಮಾಡಿ ಅದ್ರಕ್ಕೆ. ಏ, ಇಂಥವೆಲ್ಲ ತಿನ್ಬಾರ್ದು ಅವಳು ಅದಕ್ಕೆ. ಮತ್ತೆ ಈಗ ಬೋಲ್ ಕಾಯಿಲೆ ಕಣೆ ಅಂತವಿಂಥವು. ಈಗ BP, sugar ಯಾಕೆ ಹಿಂಗೆ ಹೆಚ್ಚಾಗ್ಯಾವಂದ್ರೆ ಈಗ ಇಂಥವೆಲ್ಲ ತಿಂದೆ ಮತ್ತೆ ಪಟ್ನ ಮಾಡಿರವೆಲ್ಲ ತಿಂದು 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 ಹಿಂಗೆ ಇಂಥವಾಗಿರೋದು. ಮೊದ್ಲು ಯಾ ಕಾಯಿಲೆ ಇರ್ತಿರ್ಲಿಲ್ಲ ನಮಗೆ ದೇವರಾಣೆಗೆ, ಯಾ ಸುಳ್ಳು ಹೇಳ್ಬೇಕು. ನಮ್ಮ ಮೊದ್ಲು ಯಾರನ್ನೂ ಕೇಳ್ತಿರ್ಲಿಲ್ಲ 30 ವರ್ಷ 40 ವರ್ಷಕ್ಕೆ ಸಾಯಾರ್ನ. ಇವಾಗಿನ ವಯಸ್ಸು ದಿಮ್ಗಿರಾರ್ರಿ 25-30 ವರ್ಷಕ್ಕೆ ಸಾಯಾರ್ನ ಕೇಳಿದೀವಿ. ಅಮ್ಮ, ನಾವ್ ಇಂಥವೆಲ್ಲ ಕಂಡಿರ್ಲಿಲ್ಲ ಕಣ್ತಾಯಿ. ಒಟ್ಟು ತಿಂಡಿ ಪಂಡಿನ ಏನೋ ಮಾಡಿ ರೊಟ್ಟಿ ಸುಡ್ತಿದ್ವಿ, ದ್ವಾಸೆ ಒಯ್ತಿದ್ವಿ, ಮಾಡಿ ಉಪ್ಪಿಟ್ಟು ಮಾಡ್ತಿದ್ವಿ, ಅದು ಅಕ್ಕಿ ಹೊಡೆದು ಉಪ್ಪಿಟ್ಟು ಮಾಡ್ತಿದ್ವಿ. ಈಗೆಲ್ಲ ಬನ್ಸಿರವೆ ಅಂತ ತೊತ್ತಾರೆ. ಅಯ್ಯೋ, ಅದನ್ನ ತಿಂಬಕ್ಕಾಗಲ್ಲ ಅಂತಾರೆ ಈಗ್ನಾರು. ಈಗ್ನಾರು ದಪ್ಪ ಇರುತ್ತೆ ಅಕ್ಕಿ ರವೆ, ಅದು ಉಪ್ಪಿಟ್ಟು ತಿಂಬಕ್ಕಾಗಲ್ಲ ಅಂತಾರೆ. ಮೊದ್ಲು ಎಂತ ಚೆನ್ನಾಗಿ ತಿಂತಿದ್ರಲ್ಲಿ ಎಲ್ಲಾನು.
ಮೊದ್ಲು ನಾವು ಲಸ್ಮಕ್ಕ ಇವ್ಯಾತತ್ರವ ಬಾತ್ಗಳು ನಿಂತವೆಲ್ಲ ಮಾಡ್ತಿರ್ಲಿಲ್ಲ. ಮಾಡಿರಿ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಮಾಡಿ ಚಟ್ನಿ ಅರಿತಿದ್ವಿ, ಕಡಲೆ ಬೀಜ ಚಟ್ನಿನ. ಎಂಥ ಚೆನ್ನಾಗಿರೋದು ಹಂಗೇನೆ. ಈಗೆಲ್ಲ ಪಲ್ಯ ಆಗ್ಬೇಕು ಅಂತಾರೆ. ನಾವು ಕಡಲೆ ಬೀಜ ಚಟ್ನಿ, ಖಾರ ಚಟ್ನಿ ಇಂಥವೆಲ್ಲ ಅರ್ತ್ಕೊಂಡು ತಿಂತಿದ್ವಿ. ರೊಟ್ಟಿ ಸುಟ್ಟು ಯಾಕನ ಚಟ್ನಿ ಮಾಡಮ್, ಕಡಲೆ ಬೀಜದ ಚಟ್ನಿ ಹೆಂಗಿರುತ್ತೆ ಹಂಗೇನಿ. ಬಗಿಸ್ಕೊಂಡು ಉಣ್ಬೇಕು, ಹಂಗಿರುತ್ತೆ. ಈಗ ನಾವು ಮೊದಲು ಗುಣ್ಣಾಗೆಲ್ಲ ಖಾರ ರುಬ್ತಿದ್ವಿ, ಚಟ್ನಿ ಅದ್ದಾಗ ರುಬ್ಬಿದ್ದು ಬೈಗಾಗ ತಕ್ಕ ಚಟ್ನಿನೇ ಉಣ್ತಿದ್ವಿ, ಬೈನ ಮುದ್ದೆ ಮಾಡ್ತಿದ್ವಿ ಗಟ್ಟಿ ಚಟ್ನಿಗೆ, ಎಂಥ ಚೆನ್ನಾಗಿರೋದು. ಈಗ ನಾವು ಮಿಕ್ಸಿಗೆ ಹಾಕ್ತಾರೆ, ಗಣ್ಣಾಗಿರುತ್ತೆ, ಅದನ್ನ ತಿಂಬಕ್ಕೆ ಸರ್ ಬರಲ್ಲ. ಚಟ್ನಿನೇ ಮೊದಲು ನಂಗೆ ಇರಲ್ಲ ಕಣೆ ಇವಾಗ ಯಾಕನ.
ಹ್ಞೂ ಮತ್ತೆ ಯಪ್ಪ, ಮಿಕ್ಸಿಗೆ ಹಾಕ್ತಾರೆ ಚಟ್ನಿ, ನುಂಬಕ್ ಸರ್ ಬರಲ್ಲ. ನಾನು ಚಟ್ನಿ ರುಬ್ತಿದ್ರೆ ಘಮ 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 ಅಂಬತ್ ಕಣಿ. ನಾನು ಗುಣ್ಣಕ್ಕೆ ಹಾಕಿ ರುಬ್ಬನ ಅಂತೀನಿ. ಇವಳು ತೊಗಿ ನೀನು ರುಬ್ಬತ್ತೆ ಒಟ್ಟು ಐಟ್ಕೊಂಡು ಖಾರ ರುಬ್ಬ ಬಂಡೆ ಎಲ್ಲ ತೊಳ್ಕೊಂಡು ನೀನು ಒಟುನು ಇಲ್ಲೊಟ್ಟು ಕೊಸ್ಮಾಳ ಮಾಡ್ತೀಯ ಅಂತಾಳೆ. ನಾನು ಚಟ್ನಿ ಮಾಡಿರಿ ರುಬ್ತೀನಿ ಕಣಮ್ಮ, ಒಟ್ಟು ಮಿಕ್ಸಿಗೆ ಹಾಕಿರ್ ಸೆಣಕಿರಲ್ಲ ಒಟುನು ಸೆಣಕೆ ಅದು ಒಟುನು ನುಣ್ಣಗಾಗುತ್ತೆ ಚಟ್ನಿ, ನುಣ್ಣಗಿದ್ರು ಉಂಬಕ್ ಸರ್ ಬರಲ್ಲ ಅಂತ ನಾನು ಹೇಳಿರಿ. ನೀನು ಒಟುನು ರಾಮ ಇದು ಒಳಗೆಲ್ಲನ ಕೊಸ್ಮಾಳ ಮಾಡ್ತೀಯ, ಏನು ಬೇಡ ಮಿಕ್ಸಿಗೆ ಹಾಕ್ನಿ ಅಂತಾಳೆ. ಅದಕ್ಕೆ ನಾನು ಅಲ್ಲ ಅದನ್ನ ಕಂಡು ಸುಮ್ಮ ತಿಂಬಕ್ ಸರ್ ಬರಲ್ಲ ಚಟ್ನಿಗೆ. ಬಡ ಸೆಣಕಿರಲ್ಲ ಇವ ಮಾಡೋ ಚಟ್ನಿ. ಬಾರ್ಸಿ ಅಂತಮ್ಮ ಬಾರೆ, ನೀನೇನು ಸರ್ ಮಾಡಿದ್ದೆ?
ನಾನು ಪೊಡ್ ಮಾಡಿದ್ದೆ, ಪೊಡ್ ಮಾಡಿ ಚಟ್ನಿ ಮಾಡಿದ್ದೆ.
ಹ್ಞೂ ನೋಡಮ್ಮ, ಇವಾಗ ಇವು ಯಾತ್ರ ಪೊಡ್ಡು. ಪೊಡ್ಡು ಅಂಬವ್ ನಾವು ಕೇಳಿರ್ಲಿಲ್ಲ. ಈ ನಡುವೆ ಕಣೆ ನಾನು ಕೇಳ್ತಿರೋದು ಪೊಡ್ಡು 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 ಪೊಡ್ಡು. ಮೊದ್ಲೆಲ್ಲ ಇಂಥವು ಯಾತ್ರ ಇರಲಿಲ್ಲ ನಾವು. ಈಗೆಲ್ಲ ಹೊಸ ಹೊಸ ತಿಂಡಿಗಳು ಕಲ್ತು ಬರೀ ಅವನ್ ಮಾಡಿಕ್ತಾರೆ.
ಹ್ಞೂ ಮತ್ತೆ ನಿಮ್ಮ ಕಾಲದಾಗ ಇವೆಲ್ಲ ಪೊಡ್ಡು ಪಡ್ಡು ಎಲ್ಲಿ ನೋಡಿದ್ರಿ? ಇವಾಗೆಲ್ಲ ಮಾಡ್ತಾರೆ ಇಂಥವನ್ನೆಲ್ಲ.
ಬರೀ ರುಬ್ಬಿರೋ ದ್ವಾಸೆ ಒಯ್ಯೋದು, ಉದ್ದಿನ ಬೇಳೆ ಒಯ್ದ್ಬಿಟ್ರೆ ಹೊಟ್ಟೆಲ್ಲ ಡ್ರುಬು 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 ಅಂಬುತ್ತು ನನಗಂತೂ. ಉದ್ದಿನ ಬೇಳೆ ದ್ವಾಸೆ ಅಂತ ಒಯ್ತಾಳೆ, ಒಟ್ಟು ಸೋಡಾ ಪುಡಿ ಎಲ್ಲ ಹಾಕಿ ರಾತ್ರಿನೇ ರುಬ್ಬಿಕ್ಕಿ ಅದು ಉಬ್ರ ಬಂದಿರುತ್ತೆ. ಏ ಒಯ್ತಾಳೆ, ಉಂಡು ಉಂಡು ತಿಂದ್ಬಿಟ್ರೆ ಹೊಟ್ಟೆಲ್ಲ ಗೊರ್ರ ಗೊರ್ರ ಅಂಬುತ್ತಿ. ನೀನು ಅಕ್ಕಿನ ಒಣ ಅಕ್ಕಿನ ಮಿಷಿನ್ಗೆ ಹಾಕ್ಸ್ಕೊಂಬಂದು ದ್ವಾಸೆ ಒಯ್ಯಮ್ಮ, ಎಂತ ಸನ ಕಮ್ಮಗಿರ್ತವೆ ಅವು. ನೀರು ದೋಸೆ ತಿಂಬಲ್ಲ ಅಂತಾರೆ ಈಗಲ್ನಾರು, ಮಸಾಲೆ ದೋಸೆ ಆಗ್ಬೇಕು ಅಂತಾರೆ. ಮತ್ತೆ ಬೋಲ್ ಗ್ಯಾಸ್ಟ್ರಿಕ್, ಉದ್ದಿನ ಬೇಳೆ ದೋಸೆ ತಿಂದ್ರೆ ಬೋಲು ಗ್ಯಾಸ್ಟ್ರಿಕ್ಕು. ಯಾನ ತಿನ್ಬೇಕಷ್ಟೇ, ಎಲ್ಲರೂ ಮಾಡ್ತಾರೆ ಅಂತ ಈಗೆಲ್ಲ ಮಾಡ್ತಾರೆ ಅಂತ ಮಾಡ್ತಾರೆ, ತಿನ್ಬೇಕಷ್ಟೇ, ಎಷ್ಟಾಗುತ್ತೆ ಅಷ್ಟು. ಈಗಿನವ್ರಿಗೆ ಇಷ್ಟ ಮಾಡ್ಕೊಂಡು ತಿಂತಾರೆ, ನಮಗೆ ಇಂಥವೆಲ್ಲ ಸೂರ್ ಬರಲ್ಲ. ಡ್ರುಬು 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 ಅಂದಂಗೆ ಅವತ್ತು ಹೊಟ್ಟೆ ಎಲ್ಲ ಹಿಂಗೇನಿ.
ಹೊಟ್ಟೆಲ್ಲ ಪುರ್ ಪುರ್ ಅಂದಂಗಾಗುತ್ತೆ. ಅದಕ್ಕೆ ನಮ್ಗೆ ಅವ್ನು ತಿಂಬಕ್ ಸರ್ ಬರಲ್ಲ. ಈಗ ನಾನು ಮಾಡ್ಕೊಂಡು ತಿಂತಾರೆ. ಈಗಿನ ಹುಡುಗರು ಹಂಗೆ ಕಾಣಿ, ಈಗಿನ ಕಾಲಕ್ಕೆ ತಕ್ಕನಂಗೆ ಬರೀ ಪುಳಿಯೋಗರೆ, ಬರೀ ಅಂತ ಬಾತು ಇಂಥ ಬಾತು, ಅಂತ ದೋಸೆ ಇಂಥ ದೋಸೆ ಅಂತ ಕೇಳ್ತಾರೆ. ಇನ್ನು ಚಪಾತಿ ತಿನ್ನು, ರೊಟ್ಟಿ ತಿನ್ನು ಅಂತವೇನು ತಿಂದ್ರು ಆಗಲ್ಲ ನಮ್ಗೆ. ನೀವು ಯಾಕೆ ಹತ್ರ ಇಂಥ ತಿಂದ್ರೆ ಉದ್ದಿನ ಬೇಳೆ ಆಗಲ್ಲ.
ಯಾಕೆ ನಿಂಗಜ್ಜಿರ ಮನೆಯಾಗ ಏನು ಮಾಡಿದ್ರಿ ಇವತ್ತು?
ಇವತ್ತು ನಿಂಗಜ್ಜಿ ಸೊಸೆ ಪುಳಿಯೋಗರೆ ಮಾಡ್ಯಾವಳಂತೆ, ತಿಂದು ಸಮಾಧಾನ ಆಗಿಲ್ಲ, ಕಿವ್ಸಿ ಸಾರು ಕೊಡೆಲ್ಲ ಸ್ಮಕ್ಕ ಅಂತು ಅದಕ್ಕೆ ಮಾತಾಡ್ತಿದ್ವಿ. ಸಾಕಜ್ಜಿರ ಮನೆಗೆ ವಾಂಗಿ ಬಾತ್ ಅಂತ ಇವತ್ತು. ಅದಕ್ಕೇನೆ ನನ್ನ ಸೊಸೆ ಬರೀದ್ ಮಾಡ್ತಾಳೆ ಅಂತ ಸೊಸೆಯರ್ ಬೈಕ್ಯಮಾರ್. ಹೊಲ್ದಕ್ಕೆ ಹೋಗ್ಯಾವ್ರಲ್ಲ ಈಗಿನ ಸೊಸೆಯರು ಎಲ್ಲಾನ ಈಗ ಬೈಕ್ಯಂತಾರೆ ಇವ್ರು ಕುಕ್ಕೊಂಡು. ಮತ್ತೆ ಏನು ಮಾಡೋಣ ಅಂತ ಮತ್ತೆ ತಿಂಬ ಸರ್ ಬರಲ್ಲ, ಬರೇ ಪುಳಿಯೋಗರೆ ಅಂತ ಮಾಡ್ತಾಳ ಅದು ಯಾತ. ಇನ್ನು ಒಂದಿಟ್ಟು ಹುಂಚೆಹಣ್ಣು ಹಾಕಿ ಚಿತ್ರಾನ್ನ ಗೊಜ್ಜು ಮಾಡಿಕ್ಕಿರೆ, ಈರುಳ್ಳಿ ಅದು ಇದ್ರಕ್ಕೆ ನೀರುಳ್ಳಿ ಪರುಳ್ಳಿ ಆತ ಹಾಕಲ್ ಕಣಿ ಪುಳಿಯೋಗರೆ ಇದ್ರಕ್ಕೆ. ಯಾತದ್ ಚೆನ್ನಾಗಿರಲ್ಲ ಅದೊಂಥರ. ಅಯ್ಯಪ್ಪ, ನನಗೆ ಪುಳಿಯೋಗರೆ ತಿಂಬಕ್ಕಾಗಲ್ಲ ಅಂತಾಯಿ. ಚಿತ್ರಾನ್ನ ಗೊಜ್ಜು ಬೇಕಾದ್ರೆ ತಿಂತೀನಿ, ಇದು ಪುಳಿಯೋಗರೆ ತಿಂಬಕ್ಕಾಗಲ್ಲ ನನಗೆ.
ನಮ್ಮ ಮನೆಗೆ ಹತ್ರ ಉದ್ದನ್ ಬದ್ನೆಕಾಯಿ ಹಾಕಿ ಮಾಡಿದ್ರಮ್ಮ ವಾಂಗಿ ಬಾತ್ ಅಂತ. ಮೊದ್ಲ್ನರ್ಗೆ ಇವೆಲ್ಲ ಸರ್ ಬರಲ್ಲ ಹೇಳು. ಈಗಿನ ಹುಡುಗರಿಗೆ ಅಂಥವೆಲ್ಲ ಬೋಲಿಷ್ಟ ತಿಂಡಿಗಳು, ಅದಕ್ಕೆ ಮಾಡ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನ್ಯಾಗಂತೂ ವಾರಕ್ಕೆ ನಾಲ್ಕು ಪಟ್ಟು ಬರೀ ಪುಳಿಯೋಗ್ರೇನಿ. ತಿನ್ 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 ಸಾಕಾಗೈತಿ ನನಗಂತೂ. ಏನು ಮಾಡ್ತಿ? ತಿನ್ಲಿಲ್ಲ ಅಂದ್ರೆ ವಿಧಿ ಇಲ್ಲ. ಹೊಲ್ತಕ್ ಒಯ್ಯವಳೆ, ಹೊಲ್ತಕ್ ಯಾರನ್ನ ಪುಳಿಯೋಗರೆ ಮಾಡ್ಕೊಂಡು ಹೋಗ್ತಾರೆ. ಅದನ್ನ ಬರೀ ಪಟ್ನ ತೋರ, ಅದು ಎರಡು ಪಟ್ನ 10 ರೂಪಾಯಿ ಪಟ್ನ ಅಂತಾವು, ಎರಡು ಪಟ್ನ ತೋರಿಸ್ತಾಳೆ, ಹಾಕ್ತಾಳೆ, ಮಾಡ್ತಾಳೆ ಬರೀ. ತಿಂಬಕ್ ಸರ್ ಬರಲ್ಲ ನಮ್ಗಂತೂ. ಈಗ ನನಗೆ ಇಷ್ಟ ಅವ್ರು ಮಾಡ್ಕೊಂಡು ತಿನ್ಲಿ, ನಮ್ಗೊಂದಿಟ್ಟು ಮುದ್ದೆ ಸಾರು ಮಾಡಿಕ್ಕಿರ್ ಸಾಕಪ್ಪ ಮಂಗಾಗುತ್ತೆ. ನಮಗೆ ನೀವೆಲ್ಲ ಸೋರ್ ಬರಲ್ಲ, ಏನು ಮಾಡ್ತಿ? ಈ ಸೊಸೆರ್ತ ಉಸ್ರು ಬಿಡಂಗಿಲ್ಲ, ಸುಮ್ಮನೆ ತಿನ್ಬೇಕು. ನಿಮಗೂ ಏನಾನ ನೀವು ಪುಳಿಯೋಗರೆ ತಿಂತೀರಿ, ನಿಮ್ಗೆ ಇಷ್ಟನಾ ಕಷ್ಟನಾ ಅಂತ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.